ಹಾಂ ಹಾಂ ಹೇಳಿ.
Okay bye.
Silent please.
Sir, ಈಗ ಬಹು ಚರ್ಚೆ ಆಗ್ತಾ ಇರುವಂಥದ್ದು ಅಧಿಕಾರ ಹಸ್ತಾಂತರ ಅನ್ನುವಂಥದ್ದು ದೆಹಲಿ ಮಟ್ಟದಲ್ಲೂ ಕರ್ನಾಟಕದ ಮಟ್ಟದಲ್ಲೂ ಚರ್ಚೆ ಆಗ್ತಾ ಇದೆ.
ಸಿ ಸುರ್ಜೇವಾಲಾ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಲೀಡರ್ಶಿಪ್ಪಿಗೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ ಅಂತೇಳಿ. ಲೀಡರ್ಶಿಪ್ ಇಶ್ಯೂ ಚರ್ಚೆ ಇಲ್ಲ ಅಂತ ಹೇಳಿದ್ದಾರೆ ಅಲ್ವಾ? ಹೇಳಿದಾರ ಇಲ್ಲ?
ಅಲ್ಲಿ ಅಲ್ಲಿ ಹೇಳಿದ್ದಾರೆ
ಹಾಂ, ಮತ್ತು ಸ್ಪೆಕ್ಯುಲೇಷನ್ ಯಾಕೆ? ಸಿ, ಅವರು ಜನರಲ್ ಸೆಕ್ರೆಟರಿ, ಕರ್ನಾಟಕ ಇನ್ಚಾರ್ಜು, ಅವ್ರಿಗೆ ಹೇಳಿದ ಮೇಲೆ ಮತ್ತು ಯಾಕೆ ಸ್ಪೆಕ್ಯುಲೇಷನ್ಗಳು? ಸ್ಪೆಕ್ಯುಲೇಷನ್ಗಳು ಮಾಡ್ತಾ ಇರೋದು ಪತ್ರಿಕೆಯವರು ಮತ್ತು ಟಿ ವಿ ಚಾನೆಲ್ಗಳು. ಅದನ್ನು ಬಿಟ್ಟರೆ ಪಾರ್ಟಿನಲ್ಲಿ ಇದನ್ನು ಚರ್ಚೆ ಇದು ಚರ್ಚೆ ಆಯ್ತಾ ಇಲ್ಲ.
ಸರ್. ಈಗ ಇನ್ನೊಂದು ಗೊಂದಲ ಏನು ಅಂದರೆ, ಈಗ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತದ್ದು ಇಂಥದ್ದೊಂದು ಒಪ್ಪಂದ ಆಗಿತ್ತಾ ಅನ್ನೋಂಥದ್ರ ಬಗ್ಗೆ ಇಲ್ಲಿವರೆಗೂ ಉತ್ತರ ಸಿಕ್ಕಿಲ್ಲ
ನೋಡಪ್ಪ, ನಾನು ಹೇಳಿದ್ದೀನಿ ಸ್ಪೆಸಿಫಿಕ್ಕಾಗಿ, ಹೈಕಮಾಂಡ್ನವರು ಏನು ಹೇಳಿದ್ದಾರೆ ಅಂತಂದರೆ, ಏನು ನಾವು ತೀರ್ಮಾನ ತಗೋತೀವಿ ಅದನ್ನು ಇಬ್ಬರು ಒಪ್ಕೋಬೇಕು ಅಂತ ಹೇಳಿದ್ದಾರೆ. ಏನು ತೀರ್ಮಾನ ತಗೋತೀವಿ ಹೈಕಮಾಂಡ್ನವರು ಅದನ್ನು ಇಬ್ಬರು ಒಪ್ಕೋಬೇಕು. ನಾವು ಹೇಳಿದ್ದೀವಿ, ಹೈಕಮಾಂಡ್ನವರು ಏನು ಡಿಸಿಷನ್ ತಗೊಂಡ್ರು ಕೂಡ ಒಪ್ಕೋತೀವಿ ಅಂತ ಹೇಳಿದ್ದೀವಿ. ಅದನ್ನು ನಂಬರ್ ಆಫ್ ಟೈಮ್ಸ್ ಹೇಳಿದ್ದೀನಿ ನಾನು, ಅನೇಕ ಬಾರಿ ಹೇಳಿದ್ದೀನಿ. ಹೈಕಮಾಂಡ್ನವ್ರು ಏನೇ ಡಿಸಿಷನ್ ತಗೊಂಡ್ರು ಕೂಡ ಆ ಡಿಸಿಷನ್ಗೆ ನಾವು ಅಬೈಡ್ ಆಗಿರ್ತೀವಿ, will be abiding the decision of the high command ಅಂತ ಹೇಳಿದ್ದೀನಿ. ಅದನ್ನು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ನಾನು ಹೇಳಿದ್ದೀನಿ, ಮೊನ್ನೆನೂ ಹೇಳಿದ್ದೀನಿ ಪಾರ್ಟಿ ಮೀಟಿಂಗಲ್ಲಿ.
ಮತ್ತೆ ಸಂ ಸಮಯ ಹತ್ರಕ್ಕೆ ಬರ್ತಾ ಎರಡು ಎರಡೂವರೆ ವರ್ಷ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಪುನಃ ಪುನಃ ಚರ್ಚೆಗೆ ಬರ್ತಾ ಇದೆ.
ಈಗ ಎರಡೂವರೆ ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತವೆ. It doesn't ಮೀನ್ ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ, ಅಲ್ವಾ? ಹ್ಞೂ ಮತ್ತು ಹಂಗಿದ್ರೆ ನಾನು ಮೊನ್ನೆ ಹೇಳಿದೆ, ನಾನು ಐದು ವರ್ಷ ಪೂರ ನಾನೇ ಇರ್ತೀನಿ ಅಂತ. ಯಾಕೆ ಹೇಳ್ತಿದ್ದೆ? ಹ್ಞೂ.
ಕುರ್ಚಿ ಖಾಲಿ ಇದೆಯಾ ಈಗ? ಚೀಫ್ ಮಿನಿಸ್ಟರ್ ಕುರ್ಚಿ ಖಾಲಿ ಇದೆಯಾ? ಮತ್ತು ಯಾಕೆ ಚರ್ಚೆ ನಡೀತದೆ? ನೀವು ಯಾಕೆ ಸ್ಪೆಕ್ಯುಲೇಷನ್ಗಳನ್ನ, ಈ ಗಾಳಿ ಸುದ್ದಿಗಳನ್ನೆಲ್ಲ ಮಾಡ್ತಾ ಇದ್ದೀರಿ ನೀವು? ಹ್ಞೂ
ಅಲ್ಲ, ನಿಮ್ಮ ಪಕ್ಷದ ಕೆಲವು ಶಾಸಕರೇ ಆ ರೀತಿ
ಅಲ್ಲ, ನಮ್ಮ ಶಾಸಕರು
ಅಲ್ಲ
ಹೇಳ್ತಾ ಇದ್ದಾರೆ.
ಅವರ ಅಭಿಪ್ರಾಯ ಪಾಪ ಅಭಿಮಾನದಿಂದ ಪ್ರೀತಿಯಿಂದ ಹೇಳ್ತಾರೆ ಕೆಲವರು.
ಸರ್, ಕೆಲವರು ಸಚಿವರೇ ಸೆಪ್ಟೆಂಬರ್ ಕ್ರಾಂತಿ ಅಂತಾರೆ.
ಈವನ್ ಡಿ ಕೆ ಶಿವಕುಮಾರ್ ಬೆಂಬಲಿಸುವಂತ ಶಾಸಕರೇ ಇದೆ
ಈಗ ಕೇಳಪ್ಪ, ಇಲ್ಲಿ one or two M L S ಅವ್ರು ಮುಂದುವರಿ, ಅವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು.
ಆಗಬೇಕು.
ನಮಗೆ ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ. ಇದು ಪಾರ್ಟಿ ಡಿಸಿಷನ್ ಅಲ್ಲ, ಅವರು ವೈಯಕ್ತಿಕವಾಗಿ ಹೇಳ್ತಾರೆ, ಪಾರ್ಟಿ ಡಿಸಿಷನ್ ಅಲ್ಲ. ಪಾರ್ಟಿ ಡಿಸಿಷನ್ ಏನು ತಗೊಳ್ಳೋ ಹೈಕಮಾಂಡ್ ಅವ್ರು ಏನು ತಗೋತಾರೆ ಅದಕ್ಕೆ both of us will be abiding.
ಅಲ್ಲ ಸರ್, ಇಂಥ ಸ್ಪೆಕ್ಯುಲೇಷನ್ಸ್ ಜಾಸ್ತಿ ಆಗಕ್ಕೆ ಕಾರಣ ಕೆಲವು ಸಚಿವರು. ಅವರು ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ.
ಏನು ಕ್ರಾಂತಿ ಅಂದ್ರೆ ಏನು?
ಬದಲಾವಣೆ ಅಂತ ಪರೋಕ್ಷವಾಗಿ.
ಬದಲ ಅಂತ ಕ್ರಾಂತಿ ಅಂದ್ರೆ ಬದಲಾವಣೆನ ಯಾ ಏನಂತ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರು ಹೇಳಪ್ಪ. ಕ್ರಾಂತಿ ಅಂತ ಹೇಳಿದ್ರೆ ಅಷ್ಟಕ್ಕೆ ಹೇಳೋದಕ್ಕೆ ನೀವು ಏನನ್ನೋ ಊಹೆಗಳನ್ನ ಮಾಡ್ಕೊಂಡ್ರೆ, ಹ್ಞೂ what is your ನಿಮ್ಮ ಸ್ಪೆಕ್ಯುಲೇಷನ್ ಏನು? ಸಿ ಅದಕ್ಕೆ ಅರ್ಥ ಇಲ್ಲ.
What is your speculation?
ಯಾರೋ ಒಬ್ಬರು ಅವರ ಅವರು ವೈಯಕ್ತಿಕವಾಗಿ ಅವರ ಅಭಿಪ್ರಾಯ ಹೇಳಿದ್ರೆ ಅದಕ್ಕೆ ನಾವು ಪಕ್ಷದ ಡಿಸಿಷನ್ ಅದು. Is it a party decision? ಹಾಂ, ಖರ್ಗೆಯವ್ರು ಹೇಳಬೇಕು, ರಾಹುಲ್ ಗಾಂಧಿಯವ್ರು ಹೇಳಬೇಕು ಅಲ್ವಾ, ವೇಣುಗೋಪಾಲ್ ಹೇಳಬೇಕು. ಮತ್ತು ಸುರ್ಜೇವಾಲಾ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಲೀಡರ್ಶಿಪ್ ಪ್ರಶ್ನೆ ಇಲ್ಲವೇ ಇಲ್ಲ ಅಂತ ಹೇಳಿದ್ದಾರೆ, ಚರ್ಚೆ ಇಲ್ಲವೇ ಇಲ್ಲ ಅಂತ.
ಅಲ್ಲ ಸರ್, ಈಗ
ಇದಕ್ಕಿಂತ ಕ್ಲಿಯರಾಗಿ ಹೇಳೋಕೆ ಏನು ಸ ಇನ್ನೇನು ಹೇಳ್ತಾ ಹೇಳಬೇಕು?
ಅಲ್ಲ ಈಗ ಸುರ್ಜೇವಾಲಾ ಅವರು ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಶಾಸಕರ ಕರೆದು ಅಭಿಪ್ರಾಯ ಪಡಿತಾ ಇದ್ದಾರೆ ಸರ್.
ಹ್ಞೂ
ಅದರ ಅರ್ಥ ಏನು ಅಂತ ಅಂದ್ರೆ,
ಅದೇ ನಿಮ್ಮ ಸ್ಪೆಕ್ಯುಲೇಷನ್ನು. ಅರ್ಥ ಏನು ಅಂತಂದರೆ ನೀ ಅರ್ಥ ಮಾಡ್ಕೊಂಡಿರೋದು ಹಂಗೆ. I don't know, ನೀನು ಅರ್ಥ ಮಾಡ್ಕೊಂಡಿದ್ಯಾ ಅಥವಾ ರಾಜಕೀಯವಾಗಿ ಬೇಕು ಅಂತ ಮಾಡ್ಕೊಂಡಿದ್ಯಾ ಗೊತ್ತಿಲ್ಲ ನನಗೆ.
Sir, Rahul Gandhi ಅವ್ರನ್ನ ಭೇಟಿ ಇವತ್ತು ಆಯ್ತಾ? ಕನ್ಫರ್ಮ್
ಇಲ್ಲ ಇಲ್ಲ, ರಾಹುಲ್ ಗಾಂಧಿ ಅವರು ಭೇಟಿ ಮಾಡೋದು ಇಲ್ವೇ ಇಲ್ಲ ಈ ಸಾರಿ.
ಈ ಸಾರಿ
ರಾಹುಲ್ ಗಾಂಧಿ ಅವರು ಭೇಟಿ ಅವರು ಕರೆದೂ ಇಲ್ಲ ನಮಗೆ ಚರ್ಚೆ ಮಾಡೋಕ್ಕೆ. ನನಗಾಗಲಿ ಡಿ ಕೆ ಶಿವಕುಮಾರ್ ಆಗಲಿ ಕರೆದಿಲ್ಲ. ಸುರ್ಜೇವಾಲ ಅವರು ಹೇಳಿದ್ದಾರೆ ಆರು ಗಂಟೆ ಭೇಟಿ ಮಾಡೋಣ ಅಂತ.
ಅಲ್ಲ, ನಿನ್ನೆ ಹೇಳಿದ್ರಿ, ನಾವು ಕೇಳಿದ್ದೀವಿ, ಅಪಾಯಿಂಟ್ಮೆಂಟ್ ಕೇಳಿದ್ದೀವಿ ರಾಹುಲ್ ಗಾಂಧಿ ಅವರು.
ಏನಂತ? ಎಲ್ಲಿ? ಯಾರು
ತಾವು ಹೇಳಿ.
ಅಪಾಯಿಂಟ್ಮೆಂಟ್ ಕೇಳಿದ್ರೆ ಕರೆದಿದ್ದಾರಂತಲ್ಲ ಮೀಟಿಂಗ್ಗೆ?
ಅಲ್ಲಲ್ಲ ಅಲ್ಲ, ಪ್ರಯತ್ನ.
ಅಲ್ಲ, ನಾನು ಬಂದಿದ್ದೀನಿ ಬೆಂಗಳೂರು ಡೆಲ್ಲಿಗೆ, ಇದ್ರೆ ಭೇಟಿ ಮಾಡೋಣ ಅಂತ ಇದ್ದೆ. ಖರ್ಗೆಯವರು ಇಲ್ಲ, ಊರು ಬೆಂಗಳೂರಿಗೆ ಹೋಗಿದ್ದಾರೆ. ರಾಹುಲ್ ಗಾಂಧಿಯವರು ಪಾಟ್ನಾಕ್ಕೇನೋ ಹೋಗಿದ್ದಾರೆ ಅಂತ ಅನ್ಸುತ್ತೆ.
ನಿನ್ನೆ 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 ಹೋಗಿ
ಹಾಂ, ಅದೇ ಕೇಳಿದ್ದೀನಿ, ಅವ್ರು ಕೊಟ್ಟರೆ ಭೇಟಿ ಮಾಡ್ತೀನಿ. ಕೊಟ್ಟರೆ ಅವರು ನಮ್ಮ ನಾಯಕರಲ್ವಾ? ಹಾಂ, ಅವ್ರನ್ನ ಭೇಟಿ ಮಾಡದೆ ಯಾರನ್ನ ಭೇಟಿ ಮಾಡೋಕ್ಕಾಗುತ್ತೆ?
ಸರ್, ಈಗ ಮೊನ್ನೆ ಸುರ್ಜೇವಾಲ ಅವ್ರು ಬಂದು ಎಲ್ಲ ರಿಪೋರ್ಟ್ ತಗೊಂಡು ಹೋಗಿದ್ದಾರೆ. ಈಗ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗ್ತಾ ಇದೆ. ಒಂದ್ ನಿಮಿಷ, ಈ ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಇಲ್ಲ, ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ, ಇವೆರಡೂ ಚರ್ಚೆ ಆಗಿಲ್ಲ.
ಶಾಸಕರು ಬಹಳ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸರ್. ಸುಮಾರು ಹನ್ನೆರಡರಿಂದ ಹದಿಮೂರು ಜನ ಸಚಿವರು ಅಲ್ಲ, ಅಲ್ಲಿ ಅಲ್ಲಿ ಹೋದಾಗ ಮಾತಾಡಿದ್ದಾರೆ ಸರ್, ಮಾಧ್ಯಮಗಳ ಮುಂದೆ ಹೇಳಿದ್ರು.
ನಿನ್ನ ಜೊತೆ ಮಾತಾಡಿದ್ರ? ನಿನ್ನ ಜೊತೆ ಮಾತಾಡಿದ್ರ?
ಅಲ್ಲ, ನಮ್ಮ ನಮ್ಮ ಮಾಧ್ಯಮದ ಮುಂದೆ ಮಾತಾಡಿದ್ದಾರೆ ಸರ್.
ಯಾರಪ್ಪ ನಿನ್ನ ಜೊತೆ ಮಾತಾಡ? ಯಾರು ನಿನ್ನ ಜೊತೆ ಮಾತಾಡಿದವರು?
ಅಲ್ಲ, ನಮ್ಮ ಮಾಧ್ಯಮಗಳ ಮುಂದೆ ಮಾತಾಡಿ ಸರ್.
ಅಲ್ಲ, ಇದ್ದೆ ಮಾಧ್ಯಮದಲ್ಲಿ ನೀನು ಯಾರು ನೀನು ಯಾರ ಜೊತೆ ಮಾತಾಡಿದೆ?
ಬೆಂಗಳೂರಲ್ಲಿ ಕೆಲವು ಶಾಸಕರು ಹೊರಗಡೆ ಬಂದವರು, ಸಚಿವರು ನಮಗೆ ಸ್ಪಂದಿಸಿಲ್ಲ ಅನ್ನೋ
ಎಲ್ಲಿ?
Sir,
Sir, there are
ಬಂದಿದ್ರು.
Sir, ಕೆಲವು
Sir, some some M L
speculations that there will
sir
A spoke about some M L A spoke about regime change uh, in Karnataka.
be change.
Are you saying that this topic is over forever?
ಹಾಂ,
This topic is over, that there is going to be C M change in Karnataka?
no discussion taken place. That is my reply.
And so will you be completing complete five-year term as the Chief Minister of Karnataka?
but sir,
ಹಾಂ,
Will you be completing complete five-year terms as uh, Karnataka C M?
Mister D K Shivakumar himself said it that there is no vacancy of the C M post.
sir, sir,
Sir ಎರಡ್ ಸಾವಿರದ
But sir,
sir, sir, I
ಇಪ್ಪತ್ತೆಂಟಕ್ಕೂ ನೀವೇ
every time
was, I, I, I was
ಮುನ್ನಡೆಸ್ತೀರಾ sir?
sir reports are coming,
sir
there, I was there in assembly election.
Huh?
Elect, I was there in assembly election in Karnataka. Election was fought on your name. Uh, you are C M. Was there any fifty fifty formula after this?
Again you are asking the same question in a different uh, words.
Sir ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ sir
yeah, rotational Chief Minister formula, sir, if there was any.
Rotational chief minister formula, if there was any.
See, my answer is, whatever decision taken by the High Command, both of us will follow, will obey.
Sir, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮ ನೇತೃತ್ವದಲ್ಲೇ ಎಲೆಕ್ಷನ್ ಆಗುತ್ತಾ ಸರ್? ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವೇ ಮುನ್ನಡೆಸ್ತೀರಿ ಅಂತ ಹೇಳಿದ್ರಿ ಸರ್.
ಹಾಂ,
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಅಥವಾ ನೀವೇ ಮುನ್ನಡೆಸ್ತೀರಾ ಅಂತೇಳಿ ಹೇಳಿದ್ದೀರಾ ಅಂತ.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ನಡೆಸ್ತೋ ಅದೇ ರೀತಿ ನಡೀತು.
ಇಪ್ಪತ್ತೆಂಟಕ್ಕೆ ಅಂದ್ರೆ ನೀವೇ ಮುಂದುವರಿತೀರಿ ಸರ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ?
ಏನಿಗೆ ಪುನಃ ಪುನಃ ಅದನ್ನೇ ತಿರುಗಿ ಪುರುಗಿ ಕೇಳಿದ್ರೆ ಏನೇ ಮಾಡೋದು?
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ?
ಹೈಕಮಾಂಡ್ನವ್ರು ಏನು ಡಿಸಿಷನ್ ಮಾಡ್ತಾರೆ ಅದ್ರ ಪ್ರಕಾರ. High command what high command ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧ, ಡಿ ಕೆ ಶಿವಕುಮಾರು ಕೂಡ ಬದ್ಧ.
But sir, um, in charge Randeep Surjewala doing meeting with one to one M L A. What is the purpose of this meeting?
Please ask him. He made it very clear that leadership issue is not there. It was not discussed.
Sir ಈಗ
But have you sought any appointment with the High Command?
Huh?
Are, is there any meeting lined up with High Command, sir?
Any appointment?
Pardon?
Is there any meeting lined up with High Command, Rahul Gandhi or Kharge ji today?
No, there is no scheduled uh, program. Neither Rahul Gandhi ji nor Kharge ji invited us for party to discuss the issues regarding the party.
Sir ಈಗ ನಾಲ್ಕು ಪರಿಷತ್ತು ಫಿಲ್ ಮಾಡಬೇಕು, ಮತ್ತೆ ನಿಗಮ ಮಂಡಳಿದು ಆ, ಚರ್ಚೆ ಕೂಡ ನಡೀತಾ ಇದೆ.
ಪರಿಷತ್
ಯಾವಾಗ ಆಗ್ಬೋದು ಸರ್ ಪರಿಷತ್ತು ಮತ್ತೆ?
ಆ? ಎಲ್ಲ ಇವತ್ತು ಭೇಟಿ ಮಾಡ್ತಾ ಇದ್ದೀವಿ, ನೋಡೋಣ ಯಾವಾಗ ಆಗುತ್ತೆ ಅಂತ. ಸುರ್ಜೇವಾಲಾ ಅವ್ರನ್ನ ಭೇಟಿ ಮಾಡ್ತಾ ಇದ್ದೀವಿ, ಅವ್ರ ಜೊತೆ ಚರ್ಚೆ ಮಾಡಿದ ಮೇಲೆ ಗೊತ್ತಾಗುತ್ತೆ.
And sir, sir, one more question. The Karnataka High Court has state the state government ordered the remove the Jan Aushadhi Kendra from the all government hospital of Karnataka.
Pardon?
Jan Aushadhi Kendra.
Jan Aushadhi Kendra.
ಹಾಂ,
ಜನಾಂಶ
Jan Aushadhi Kendra.
ಜನೌಷಧಿ
ನಾನು have to check up and have to I have to collect the information.
Yes, yes, sir.
Without knowing fully well, I should not answer.
Sir, ಈಗ ನೀವು ಕನ್ನಡದ ಬಗ್ಗೆ ಬಹಳ ಹೇಳ್ತಿರ್ತೀರ ಅವಾಗ ಅವಾಗ. ಈಗ ಇಷ್ಟು ದಿನ ನೂರ ಇಪ್ಪತ್ತೈದು ಮಾರ್ಕ್ಸ್ ಇತ್ತು, ಅದನ್ನ ನೂರಕ್ಕೆ ಇಳಿಕೆ ಮಾಡಬೇಕು ಅನ್ನೋ ಒಂದು ಪ್ರಸ್ತಾಪ ಬಂದಿದೆ.
ಯಾರು
ಮಧು ಬಂಗಾರಪ್ಪ ಅವ್ರು ತಗೊಂಡಿದ್ದಾರೆ ಅಂತ ನಿನ್ನೆ
ಮಧು ಬಂಗಾರಪ್ಪ ಅವರು.
ಸಿ ಬಿ ಎಸ್ ಸಿ ಮಾದರಿಯಲ್ಲಿ ರಾಜ್ಯ.
ಕ್ಯಾಬಿನೆಟ್ ಡಿಸಿಷನ್ ಆಗಿದೆಯೇನ್ರಿ?
ಅಲ್ಲ, ಚರ್ಚೆಗಳು ನಡೀತಾ ಇದೆ.
ಚರ್ಚೆ ಎಲ್ಲ ಎಲ್ಲಿ ಚರ್ಚೆ ನಡೆದಿದೆ?
ಸರ್. ಕೇಂದ್ರ ಸಚಿವರು ಎಲ್ಲರೂ ಪತ್ರ ಬರೀತಾರೆ ಸರ್, ಖಂಡನೆ ವ್ಯಕ್ತ ಮಾಡಿ sir.
No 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 cabinet decision ಆಗಿದ್ರೆ ಮಾತ್ರ ಚರ್ಚೆ ಮಾಡಬೇಕು. ಕ್ಯಾಬಿನೆಟ್ ಮುಂದೆನೇ ಬಂದಿಲ್ಲ, ಚರ್ಚೆನೂ ಆಗಿಲ್ಲ. ನೀವೇ ಎಲ್ಲನೂ ಹೇಳ್ಬಿಟ್ರಂಗೆ.
ಹ್ಞೂ ಅಷ್ಟೇನಾ? ಸಾಕು ಬಿಡಿ. ಏನಮ್ಮ?
So five minutes.
ಹಾಂ,
So two questions only on N C N D T V.
Two questions.
No question. ಆಗೋಯ್ತಲ್ಲ, ಎಲ್ಲ ಆಯ್ತು. ಇಲ್ಲಿ ನೋಡಿ, ಇಲ್ಲಿ ಹೇಳಿದ್ನಲ್ಲಮ್ಮ.
Taken that, sir.
ಹಾಂ ಹಾಂ
ಸರ್, ಇತ್ತೀಚೆಗೆ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಕೆಲವೊಂದಿಷ್ಟು ಸ್ವಾಮೀಜಿಗಳೆಲ್ಲ ಜಾಸ್ತಿ ಹೇಳ್ತಿದ್ದಾರೆ, ಅವ್ರಿಗೊಂದು ಅವಕಾಶ ಸಿಗಬೇಕು.
ನೋಡಪ್ಪ, ನಾನು ಸ್ವಾಮೀಜಿಗಳು.